ಸ್ನೇಹಿತರೆ, BJP ಯಲ್ಲಿ ಏಪ್ರಿಲ್ ಕ್ರಾಂತಿ ಆಗುವ ಸಾಧ್ಯತೆ ಇದೆ ಅಂತ ಹೇಳಿ ಹೇಳಲಾಗ್ತಾ ಇದೆ. ಈ ತಿಂಗಳ ಕೊನೆಯಲ್ಲಿ BJP ಯ ರಾಷ್ಟ್ರೀಯ ಅಧ್ಯಕ್ಷರ ನೇಮಕವಾಗುವ ಸಾಧ್ಯತೆ ಇದೆ. ಇದ್ರ ಜೊತೆಗೆ ಮತ್ತೊಂದು ಬೆಳವಣಿಗೆ ಏನು ಅಂತ ಅಂದ್ರೆ, ಕೇಂದ್ರ ಸಚಿವ ಸಂಪುಟ ಪುನರ್ರಚನೆ ಆಗುವ ಸಾಧ್ಯತೆ ಕೂಡ ಇದೆ ಅಂತ ಹೇಳಿ ಹೇಳಲಾಗ್ತಾ ಇದೆ. ಇನ್ನು ಎನ್ ಡಿ ಎ ಮೈತ್ರಿಕೂಟದಲ್ಲಿರುವವರು ಎನ್ ಸಿ ಪಿ, ಶಿವಸೇನೆ ಅಂದ್ರೆ ಶಿಂದೆ ಬಣ, ಇವರ ಸಚಿವ ಸ್ಥಾನದ ಬೇಡಿಕೆಯನ್ನ ಜಾಸ್ತಿ ಆಗ್ತಾ ಇದೆ ಅಂತ ಹೇಳಲಾಗಿದ್ದು, ಇವರು ಕೂಡ ಭರ್ಜರಿಯಾಗಿಯೇ ಸಚಿವ ಸ್ಥಾನಕ್ಕೆ ಬೇಡಿಕೆಯನ್ನು ಇಟ್ಟಿದ್ದಾರೆ. ಇನ್ನು ಈ ಪಕ್ಷಗಳ ಹೊಸ ಸಂಸದರಿಗೆ ಸಚಿವ ಸಂಪುಟದಲ್ಲಿ ಅವಕಾಶ ಸಿಗುವ ಸಾಧ್ಯತೆಗಳು ಕೂಡ ಇದೆ ಅಂತ ಹೇಳಿ ಹೇಳಲಾಗ್ತಾ ಇದೆ. ಇದರ ನಡುವೆ ಬೇರೆ ಬೇರೆ ರಾಜ್ಯಗಳ BJP ಅಧ್ಯಕ್ಷರ ನೇಮಕಾತಿ ಹಾಗೂ ಬದಲಾವಣೆಗೂ ಕೂಡ BJP ಹೈಕಮಾಂಡ್ ಚಿಂತನೆಯನ್ನು ನಡೆಸ್ತಾ ಇದೆ ಅಂತ ಹೇಳಿ ಹೇಳಲಾಗಿದೆ. ಬೇರೆ ಬೇರೆ ರಾಜ್ಯ ಅಂತಂದ್ರೆ ಅದರಲ್ಲಿ karnataka ಕೂಡ ಬರುತ್ತೆ. karnataka ರಾಜ್ಯದಲ್ಲೂ ಕೂಡ ಅಧ್ಯಕ್ಷರ ನೇಮಕಾತಿ ಬಗ್ಗೆ ಈಗಾಗತ್ತೆ ಆಗಾಗತ್ತೆ ಅಂತ ಹೇಳಲಾಗ್ತಾ ಇದೆ. ಅಂತಿಮವಾಗಿ ಈ ತಿಂಗಳ ಕೊನೆಯಲ್ಲಿ ಆಗುವಂತಹ ಸಾಧ್ಯತೆ ಇದೆ. ಇನ್ನು ಎನ್ ಡಿ ಎ ಅಧಿಕಾರಕ್ಕೆ ಏರುವಲ್ಲಿ ಪ್ರಮುಖ ಪಾತ್ರ ವಹಿಸಿರುವಂತಹ BJP ಅಧ್ಯಕ್ಷ ಜೆ ಪಿ ನಡ್ಡಾ ಅವರ ಅಧಿಕಾರದ ಅವಧಿ ಕಳೆದ ವರ್ಷವೇ ಪೂರ್ಣ ಆಗಿತ್ತು. ಎರಡು ಸಾವಿರದ ಇಪ್ಪತ್ನಾಲ್ಕರ ಜೂನ್ನಲ್ಲಿ ಮತ್ತೆ ಆರು ತಿಂಗಳಿಗೆ ಅದನ್ನ ಎಕ್ಸ್ಟೆಂಡ್ ಮಾಡಲಾಗಿತ್ತು, ಅಂದ್ರೆ ವಿಸ್ತರಿಸಲಾಗಿತ್ತು. ಇನ್ನು ಯಾರೆಲ್ಲ ಹಾಗಾದ್ರೆ ರಾಷ್ಟ್ರೀಯ ಅಧ್ಯಕ್ಷರಾಗ್ಲಿಕ್ಕೆ, BJP ಯ ರಾಷ್ಟ್ರೀಯ ಅಧ್ಯಕ್ಷರಾಗ್ಲಿಕ್ಕೆ ರೇಸ್ನಲ್ಲಿದ್ದಾರೆ ಅಂತ ಅಂದ್ರೆ ಬೇರೆ ಬೇರೆಯವರ ಹೆಸರು ಕೇಳಿ ಬಂದಿತ್ತು. ಆದ್ರೆ ಇದೀಗ ಪ್ರಮುಖ ಮೂವರ ಹೆಸರು ಕೇಳಿ ಬರ್ತಾ ಇದೆ. ಕೇಂದ್ರ ಸಚಿವರಾದ ಮನೋಹರ್ ಲಾಲ್ ಖಟ್ಟರ್, ಧರ್ಮೇಂದ್ರ ಪ್ರಧಾನ್ ಮತ್ತು ಭೂಪೇಂದ್ರ ಯಾದವ್ ಅವರ ಹೆಸರು BJP ಯ ಮುಂದಿನ ಅಧ್ಯಕ್ಷರ ಪಟ್ಟಿಯಲ್ಲಿ ಕೇಳಿ ಬರ್ತಾ ಇದೆ. ಇನ್ನು ಮುಂದಿನ ವಾರ BJP ಇದ್ರ ಬಗ್ಗೆ ಆರ್ ಎಸ್ ಎಸ್ ಮುಖಂಡರ ಜೊತೆಗೆ ಮಾತುಕತೆ ನಡೆಸಿ ಅವರ ಅಭಿಪ್ರಾಯವನ್ನ ಸಂಗ್ರಹಿಸುವ ಸಾಧ್ಯತೆ ಇದೆ. ಹಾಗೆ BJP ತನ್ನ ರಾಜ್ಯ ಘಟಕಗಳ ಮರುಸಂಘಟನೆಯನ್ನ ಪೂರ್ಣಗೊಳಿಸುವಂತಹ ನಿರೀಕ್ಷೆ ಕೂಡ ಇದೆ. ಇನ್ನು BJP ಯ ರಾಷ್ಟ್ರ ಅಧ್ಯಕ್ಷರ ನೇಮಕಾತಿಗೆ ಮುಂಚಿತವಾಗಿ ಪಕ್ಷವು ನಾಲ್ಕರಿಂದ ಐದು ರಾಜ್ಯಗಳ ಅಧ್ಯಕ್ಷರನ್ನ ಘೋಷಿಸುತ್ತೆ ಅಂತ ಹೇಳಿ BJP ಯ ಮೂಲಗಳು ತಿಳಿಸ್ತಾ ಇವೆ. ಒಟ್ನಲ್ಲಿ ಈ ತಿಂಗಳ ಕೊನೆಯಲ್ಲಿ ಅಂದ್ರೆ ಏಪ್ರಿಲ್ ಕೊನೆಯಲ್ಲಿ ರಾಷ್ಟ್ರೀಯ ಅಧ್ಯಕ್ಷರ ನೇಮಕವಾಗುವ ಸಾಧ್ಯತೆ ಇದೆ. ಜೊತೆಗೆ ನಾಲ್ಕರಿಂದ ಐದು ಬೇರೆ ಬೇರೆ ರಾಜ್ಯಗಳ ರಾಜ್ಯ ಅಧ್ಯಕ್ಷರು ಕೂಡ ನೇಮಕವಾಗುವ ಒಂದು ಸಾಧ್ಯತೆ ಬಹಳ ಪ್ರಬಲವಾಗಿ ಕೇಳಿ ಬರ್ತಾ ಇದೆ. karnataka ದಲ್ಲಿ ಕೂಡ ರಾಜ್ಯಾಧ್ಯಕ್ಷರ ಬದಲಾವಣೆ ಹಾಗೆ ಹೊಸ ರಾಜ್ಯಾಧ್ಯಕ್ಷರ ಕೂಗು ಬಹಳಷ್ಟು ದಿನಗಳಿಂದ ಕೇಳಿ ಬರ್ತಾ ಇತ್ತು. ಇದೀಗ ಈ ತಿಂಗಳ ಕೊನೆಯಲ್ಲಿಯೇ ಇದು ನಡೆಯುವ ಸಾಧ್ಯತೆ ಇರುವ ಕಾರಣ karnataka ದಲ್ಲಿಯೂ ಕೂಡ ಆತಂಕದ ವಾತಾವರಣ ನಿರ್ಮಾಣವಾಗೋದು ಸಹಜ.